ನಾವೆಲ್ಲರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಸ್ಯಾಂಡಲ್ವುಡ್ನ ನಿರ್ಮಾಪಕರಾದಂತಹ ಸೌಂದರ್ಯ ಜಗದೀಶ್ ಅವರು ಇಂದು ತಮ್ಮ ನಿವಾಸದಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂತಹದ್ದು. ಇದರ ಬೆನ್ನಲ್ಲೇ ಕೆಲ ಸ್ಯಾಂಡಲ್ವುಡ್ನ ಗಣ್ಯರು ಜಗದೀಶ್ ಅವರ ನಿವಾಸಕ್ಕೆ ಭೇಟಿ ಕೊಟ್ಟು ಅಂತಿಮ ದರ್ಶನವನ್ನು ಪಡಿತಾ ಇರುವಂತಹದ್ದು. ಅದೇ ರೀತಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕೂಡ ಇದೀಗಷ್ಟೇ ಅವರ ಕೈಗೆ ಆಪರೇಷನ್ ಆಗಿತ್ತು. ಕೈ ನೋವಿನ ಸಂದರ್ಭದಲ್ಲಿಯೂ ದರ್ಶನ್ ಅವರು ತಮ್ಮ ಆಪ್ತ ಸ್ನೇಹಿತರಾದಂತಹ ಸೌಂದರ್ಯ ಜಗದೀಶ್ ಅವರ ಅಂತಿಮ ದರ್ಶನ ಪಡೀಲಿಕ್ಕೆ ಬಂದಿರುವಂತಹದ್ದು. ನಿಜವಾಗ್ಲೂ ನೋಡ್ತಾ ಇದ್ರೆ ಸಖತ್ ಬೇಜಾರಾಗುತ್ತೆ, ಏನಪ್ಪ ಇದು ಜೀವನ ಅಂತ ಅನಿಸುತ್ತೆ. ಯಾರ ಜೀವನದಲ್ಲಿ ಯಾವ ಕ್ಷಣದಲ್ಲಿ ಏನಾಗುತ್ತೋ ಏನೂ ಹೇಳೋಕ್ಕಾಗಲ್ಲ ಅಲ್ಲ. ಯಾರಾದರೂ ಎಕ್ಸ್ಪೆಕ್ಟ್ ಮಾಡಿದ್ರ ಈ ರೀತಿನೂ ಆಗುತ್ತೆ, ಹೀಗೂ ಬರುತ್ತೆ ಕ್ಷಣ ಅಂತ. ಯಾರ ಜೀವನದಲ್ಲೂ ಇಂತಹ ಕ್ಷಣಗಳು ಬರದೇ ಇರಲಿ ಅಂತ ನಾವು ಹಾರೈಸೋಣ. ಆ್ಯಕ್ಚುಲಿ ದರ್ಶನ್ ಅವ್ರಿಗೆ ತುಂಬ ಆಪ್ತರು ಇವರು ಅಂತ ಹೇಳ್ಬೋದು. ದರ್ಶನ್ ಅವ್ರದ್ದು ಅವ್ರ ಜೀವನದಲ್ಲಿ ನಡೆಯೋ ಒಂದೊಂದು ಸಂತೋಷದ ಗಳಿಗೆಯಲ್ಲೂ ಕೂಡ ತುಂಬ ವಿಶೇಷವಾಗಿ ವಿಶಿಷ್ಟವಾಗಿ ಅದನ್ನು welcome ಮಾಡ್ತಿದ್ರು, ಅಪ್ರಿಷಿಯೇಟ್ ಮಾಡ್ತಾಯಿದ್ರು, ಪ್ರೀತಿ ಕೊಡ್ತಾಯಿದ್ರು, ಗೌರವಿಸ್ತಾಯಿದ್ರು. ನಾನಂತೂ ಅದೆಷ್ಟು ಸ್ಟೋರಿಗಳು ಮಾಡಿದ್ದೀನೋ ಇವ್ರದ್ದು ನನಗೆ ಗೊತ್ತಿಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಅದರಲ್ಲೂ ದರ್ಶನ್ ಅವ್ರದ್ದು ಏನಾದರೂ ಶರ್ಟನ್ ಹೋಟೆಲಲ್ಲಿ ಅಂದರೆ ಒರೈನ್ ಮಾಲ್ ಹತ್ರ ಏನಾದರೂ ಪ್ರೆಸ್ ಮೀಟ್ ಇದ್ದಿದ್ರೆ ಇಮ್ಮಿಡಿಯೇಟಾಗಿ ಮಿಸ್ ಮಾಡ್ದೆ ದರ್ಶನ್ ಅವರು ಅದ್ರ ಎದುರುಗಡೆ ಜಟ್ಲಾಗಿರ್ತಿತ್ತು, ಅಲ್ಲಿಗೆ ಹೊರಟೋಗ್ಬಿಡ್ತಾಯಿದ್ರು. ಅವ್ರಿಗೇನೋ ಒಂಥರ ಅವ್ರ ಜಾಗ, ಅವ್ರ ಸ್ಪೇಸು, ಅವ್ರ ಜನ ಅನ್ನೋ ಒಂದು ಒಂದು ಒಳ್ಳೆ ಬಾಂಡಿಂಗ್ ಇತ್ತು. ಯಾಕಂದರೆ ನಾನು ಯಾವಾಗಲೂ ಫಾಲೋ ಮಾಡ್ತಾಯಿದ್ದೆ, ಸ್ಟೋರಿ ಮಾಡ್ತಾಯಿದ್ದೆ ಅಲ್ವಾ. ಅಲ್ಲಿ ಮುಗೀತಿದ್ದಂಗೆ ಒಂದು ಇಮಿಡಿಯೇಟ್ ಒಂದು ಫ್ಯೂ ಸೆಕೆಂಡ್ಗೆ ಅವ್ರು ಅಲ್ಲಿ ಹೋಗಿರ್ತಿದ್ದ ಫೋಟೋಸ್ ಎಲ್ಲ ಫ್ಯಾನ್ಸ್ ಕಳಿಸ್ತಿದ್ರು, ಅಲ್ಲೇನು ನಡೀತಾ ಇದ್ದೋ ಅದು ಅಪ್ಡೇಟ್ಗಳನ್ನ ಕಳಿಸ್ತಾಯಿದ್ರು. ಅದೆಲ್ಲ ಸಖತ್ ನೆನಪಾಗ್ತಾಯಿದೆ ನನಗೆ. ನನ್ಗೆ ಗೊತ್ತಿಲ್ಲ ದುಃಖದ ವಿಚಾರಗಳು ಏನು ಅದು ಇದು ಅಂತೆಲ್ಲ, ಆದರೆ ನನಗೆ ಇಷ್ಟೇ ಗೊತ್ತಿರೋದು, ಸಂತೋಷದ ಎಲ್ಲ ಗಳಿಗೆಯಲ್ಲೂ ಅವರು ದರ್ಶನ್ ಅವ್ರನ್ನ ಅಷ್ಟು ಪ್ರೀತಿಯಿಂದ ಸ್ವಾಗತಿಸ್ತಾಯಿದ್ರು, ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ಅದನ್ನಂತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ದರ್ಶನ್ ಅವ್ರದ್ದು ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ವೈರಲ್ ಆಗ್ತಾಯಿದೆ. ನೀವು ನೋಡಿರ್ಬೋದು, ಪಾಪ ಅವ್ರ ವೈಫು ಎಷ್ಟು ಅಳ್ತಾಯಿದ್ರು, ದರ್ಶನ್ ಅವ್ರು ಬಂದಿದ್ದಾರೆ ನೋಡಿ ನೋಡಿ ಅಂತ ಹೇಳ್ತಾಯಿದ್ರು. ಅವ್ರ ಮಗನೂ ಅಷ್ಟೇ. ಅಯ್ಯೋ, ನಿಜವಾಗ್ಲೂ ನೆನ್ಸ್ಕೊಂಡ್ರೆ ಸಖತ್ ಬೇಜಾರಾಗ್ತಾಯಿದೆ, ಯಾಕಪ್ಪ ಹಿಂಗಾಯಿತು ಅಂತ. ಜೀವನ ಎಷ್ಟು ಕ್ಷಣಿಕ ಅಂತ ಅನ್ಸುತ್ತಲ್ಲ, ಯಾವ ಕ್ಷಣದಲ್ಲಿ ಏನಾಗುತ್ತೋ ಒಂದೂ ಗೊತ್ತಾಗಲ್ಲ. ಪಾಪ ಇತ್ತೀಚೆಗಷ್ಟೇ ಅವ್ರ ಮಗಳ ಮದುವೆ ಬೇರೆ ಮಾಡಿದರು, ಅದ್ದೂರಿಯಾಗಿ ಮದುವೆ ಮಾಡಿದರು. ಮದುವೆ ಸಂದರ್ಭದಲ್ಲೂ ತುಂಬ ಖುಷಿ ಖುಷಿಯಾಗೇ ಇದ್ದರು. ಆ ಫೋಟೋಗಳು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ದರ್ಶನ್ ಅವರು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದರು. ಇಂದು ಆ ಕುಟುಂಬದವ್ರಿಗೆ ಹೋಗಿ ಸಾಂತ್ವನವನ್ನು ಹೇಳ್ತಾಯಿದ್ರು ದರ್ಶನ್ ಅವರು. ನಿಜವಾಗ್ಲೂ ಬೇಜಾರಾಗತ್ತೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವೆಲ್ಲರೂ ಕೂಡ ಹಾರೈಸೋಣ.